ಹ್ಞೂ
ಸರ್, ಈಗ ಇವತ್ತು ಒಂದು C C T V viral ಆಗ್ತಾ ಇರುವಂಥದ್ದು. ಸೊ ಮೂರು ಬೇರೆ ಬೇರೆ ಡಿಫ್ರೆಂಟ್ ಆ್ಯಂಗಲ್ದಲ್ಲಿ ಸಿ ಸಿ ಟಿ ವಿಗಳು ವೈರಲ್ ಆಗ್ತಾ ಇದ್ದಾವೆ. ಯಾವಾಗೇನು ಮತ್ತೆ ಆ, ಗಸ್ತು ರಾತ್ರಿ ಮಾಡ್ತಾ ಇಲ್ವಾ, ಹೆಂಗೆ ಏನು ಅಂತ?
ಏನು ಸಿ ಸಿ ಟಿ ವಿ ದೃಶ್ಯಾವಳಿ ವೈರಲ್ ಆಗಿದೆ, ಆಲ್ಮೋಸ್ಟ್ ಇದು ಒಂದು ಒಂದು ತಿಂಗಳ ಹಿಂದಿನದು, ಒಂದು ತಿಂಗಳು ಎರಡು ತಿಂಗಳು ಹಿಂದಿನದಿದೆ ಅದು. ಆ್ಯಕ್ಚುಲಿ ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ two one zero two thousand twenty five ಇದರಲ್ಲಿ ಸಿ ಆರ್ ನಂಬರಲ್ಲಿ ಬೆಳಗಾಂ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದರ್ಜ್ ಮಾಡಿದ್ದೀವಿ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮೊದಲನೇ ವಿಚಾರ, ನೀವೇನು ಕೇಳಿದ್ರಿ ಗಸ್ತು ತಿರುಗ್ತಾ ಇದ್ದಾರೆ ಅಂತೇಳಿ, ಗಸ್ತು ಸರಿಯಾಗಿ ತಿರುಗ್ತಾ ಇಲ್ಲ ಅಂತೇಳಿ ನೀವು ಆ್ಯಕ್ಚುಲಿ ಹೊರಗಡೆಗೆ ನಾವು K S S F patrolling ಹಾಕಿದ್ದೀವಿ. ಅದನ್ನು ವೆರಿಫೈ ಮಾಡ್ತೀನಿ. ಅದನ್ನು ಏನು ಏನು ಅವ್ರ ತೊಂದರೆ ಆಗಿದೆ ಅದನ್ನು ವೆರಿಫೈ ಮಾಡ್ತೀನಿ.
ಸರ್, ಈಗ ಮೂರು
ಸರ್ ಈಗ ಸರ್
ಒಬ್ಬ ಒಬ್ಬೊಬ್ರು ಒಬ್ಬೊಬ್ಬರು
ಡಿಫ್ರೆಂಟ್ ಆ್ಯಂಗಲ್ದಲ್ಲಿ ಸಿ ಸಿ ಟಿ ವಿಗಳು ಇದಾಗಿದ್ದಾವೆ. ನೀವು ಹೇಳ್ತಾ ಇರೋದು ಅಂಥದ್ದು ಒಂದು ತಿಂಗಳ ಹಿಂದೆ ಆಗಿರುವಂಥದ್ದು, ಅದು ಸಿ ಸಿ ಟಿ ವಿ ಒಂದು ಬೇರೆನೇ ಸರ್. ಈಗ ಇನ್ನೂ ಎರಡು ಸಿ ಸಿ ಟಿ ವಿ ಇದ್ದಾವೆ. ಸೊ ಅದರಲ್ಲಿರುವಂಥ ಪರ್ಸನ್ಸ್ ಅಂದರೆ ಬೇರೆ ಬೇರೆ ಇದನ್ನ ಅನ್ನೋರ್ ಥರನೇ ಇದ್ದಾವೆ.
ಎಲ್ಲವೂ ಕೂಡ ಕೇಸ್ ರಿಜಿಸ್ಟರ್ ಆಗಿದೆ. ಎಲ್ಲ ಎಲ್ಲವೂ ಕೂಡ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ.
ಮೂರು ಸಿ ಸಿ ಟಿ ವಿ ಈಗ ಅದರಲ್ಲಿ ಉಲ್ಲೇಖ ಎಫ್ I ಆರ್ದಲ್ಲಿ ಉಲ್ಲೇಖನೇ ಇಲ್ಲ ಸರ್.
ಎಫ್ ಐ ಆರಲ್ಲಿ
ಎಫ್ I R ಅಲ್ಲಿ ಒಂದು ಸಿ ಸಿ ಟಿ ವಿದು ಮಾತ್ರ ಉಲ್ಲೇಖ ಇದೆ ಸರ್.
ಇನ್ನೂ ಇನ್ನೊಂದು ಎಫ್ ಐ ಆರ್ ಆಗಿದೆ, ಅದು ಕೂಡ ಇದೆ. ನಿಮ್ಗೆ ನಿಮಗೆ ಬೇಕಾದ್ರೆ ಕಳಿಸ್ಕೊಡ್ತೀನಿ
ಎರಡು
ಅಲ್ಲ ಸರ್, ನಿಮ್ಮ ಹತ್ರ ಏನು ಡೀಟೇಲ್ಸ್ ಅಂತ ಹೇಳ್ಬಿಡಿ ಸರ್.
ನಿಮಗೆ.
ನೀವೇನು ತೊಗೊಂಡಿದ್ದೀರಿ ಇನ್ಫಾರ್ಮೇಷನ್, ಮೊಬೈಲು ಏನೇನು ಅಂತ.
ಹಾಂ, ಅದು ಬೇರೆ ಸಬ್ಜೆಕ್ಟ್ ಕೇಳ್ತಾ ಇದ್ದಾರೆ.
ಅಲ್ಲ, ಅದು ಬೇರೆ ಸರ್. ಇವ್ರು ರೇಡ್ ಮಾಡಿದ್ದು. ಈಗ ಸಿ ಸಿ ಟಿ ವಿದು ಬೇರೆ ಕೇಳ್ತಾ ಇದ್ದಾರೆ ಸರ್.
ಹಾಂ,
ಅಲ್ಲ, ಏನೋ ತೊಗೊಂಡ್ರ ಅವ್ರು
ಸರ್ ಈಗ ಸರ್ ಈಗ C C T C C T V viral ಆಗಿದೆ, ಅದು ಸಿ ಸಿ ಟಿ ವಿ ನಿಮ್ಮವರು ಬಿಡುಗಡೆ ಮಾಡಿದ್ದಾರೆ.
okay.
ಅದನ್ನು ಕೂಡ ತನಿಖೆ ಮಾಡ್ತಾ ಇದ್ದೀವಿ. ಈಗ ಯಾರು ನಮ್ಮವ್ರೇನು ಕೊಟ್ಟಿದ್ದಾರೆ, ಸಪೋಸ್ ನಮ್ಮವರೇ ಕೊಟ್ಟಿರ್ಬೋದು ಅಂತ ನಮಗೆ ಮೇಲ್ನೋಟ ಕಂಡು ಬಂದಿದೆ. ಅದನ್ನು ನಮ್ಮ ಡಿ ಜಿ ಸಾಹೇಬರು ಆದೇಶ ಮಾಡಿದ್ದಾರೆ ತನಿಖೆ ಮಾಡಲಿಕ್ಕೆ. ತನಿಖೆ ಮಾಡ್ತಾ ಇದ್ದೀವಿ ಅದನ್ನು.
ಸರ್, ನೀವು ಹೇಳ್ತಾ ಇದ್ದೀರಿ ಒಂದು ತಿಂಗಳ ಹಿಂದಿಂದಂತ, ಇಪ್ಪತ್ತೊಂಬತ್ತಕ್ಕೊಂದು ದೂರು ದಾಖಲಾಗಿದೆ, ಅದೇನದು?
ಇಪ್ಪತ್ತೊಂಬತ್ತಕ್ಕೆ
ಹಾಂ, ಇದೇ ಇಪ್ಪತ್ತೊಂಬತ್ತಕ್ಕೊಂದು
ನಿನ್ನೆಲ್ಲ ಮೊನ್ನೆ ಸರ್, ಇಪ್ಪತ್ತೊಂಬತ್ತು.
ನಿನ್ನೆ ಮೊನ್ನೆ ಒಂದು ದೂರದ ಎಫ್ I R.
ದೂರು ದಾಖಲಾಗಿದೆ.
Sir, one second
ಮೊನ್ನೆ ಏನಾಗಿದೆ ತಮ್ಗೆ ಹೇಳ್ತೀನಿ ತಮಗೆ ಅದನ್ನು ಮೊನ್ನೆ ಅನ್ನ ಕಂಪ್ಲೀಟ್ ಮಾಡಿಬಿಡ್ತೀನಿ.
sir, one second. ಅದು ಅದು ಹೇಳ್ತಾರೆ.
ಒಬ್ಬೊಬ್ರು ಕೇಳಿ, ದಯವಿಟ್ಟು ಒಬ್ಬೊಬ್ರು ಕೇಳಿ.
ಅಲ್ಲಲ್ಲ, ಅದಕ್ಕೆ ಅದಕ್ಕೆ ಕನೆಕ್ಟೆಡ್ ಇದೆ.
ಹಾಂ,
ಇಪ್ಪತ್ತೊಂಬತ್ತಕ್ಕೊಂದು ಎಫ್ I R ಆಗಿದೆ, ಮೂವತ್ತೊಂಬತ್ತಕ್ಕೊಂದು ಎಫ್ I R ಆಗಿದೆ.
ಹ್ಞೂ ಹ್ಞೂ
ಇಪ್ಪತ್ತೊಂಬತ್ತರಲ್ಲಿ ಒಂದು ಮೊಬೈಲ್ ಅಂತಿದೆ, ಮೂವತ್ತು ಒಂದರಲ್ಲಿ ಆದಂಥ ಎಫ್ I ಆರಲ್ಲಿ ನಾಲ್ಕು ನಾಲ್ಕು ಮೊಬೈಲ್ ಅಂತಿದೆ.
ಒಟ್ಟು ನಾವೀಗ ನಾನು ಹೇಳ್ಬಿಡ್ತೀನಿ ಕೇಳಿ. ಈಗ ಲಾಸ್ಟ್ ಡಿ ಜಿ ಸರ್ ಅವರು ರಿಪೋರ್ಟ್ ಆದಮೇಲೆ ಇಲಾಖೆಗೆ ಬಂದಮೇಲೆ ನಾವು ಇಂಟೆನ್ಸಿವ್ ಆಗಿ ನಾವು ಸರ್ಚ್ಗಳನ್ನೆಲ್ಲ ಮಾಡ್ತಾಯಿದ್ದೀವಿ. ನಾವೀಗ not only Belagavi jail, entire ಸ್ಟೇಟಲ್ಲಿ ಏನು ಜೈಲುಗಳಿದ್ದಾವೆ ಎಲ್ಲವೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಡೀಪ್ ಸರ್ಚ್ ಮಾಡ್ತಾಯಿದ್ವಿ, ಸರ್ಪ್ರೈಸ್ ಸರ್ಚ್ಗಳು ಮಾಡ್ತಾಯಿದ್ವಿ. ಸೊ ಹಾಗಾಗಿ ಈಗ ನಮ್ಮ ಬೆಳಗಾಂ ಜೈಲಲ್ಲಿ ಹೆಚ್ಚು ಕಡಿಮೆ ಹನ್ನೆರಡು ಮೊಬೈಲು, ಒಂದು ಚಾರ್ಜರು, ಐದು ಚಾರ್ಜಿಂಗ್ ಕೇಬಲ್ಲು, ಒಂದು ಅಡಾಪ್ಟರು, ನಾಲ್ಕು ಸಿಮ್ಮು ಇಷ್ಟು ಸಿಕ್ಕಿದೆ. ಒಟ್ಟು ನಾಲ್ಕು ಎಫ್ ಐ ಆರ್ ಹಾಕಿದ್ದೀವಿ.
ಸರ್, ಒಂದು ಹಾಂ, ಹೇಳಿ ಸರ್.
ಸಾಹೇಬ್ರೆ ಒಂದು ನಿಮಿಷ, ಅದಕ್ಕೋಸ್ಕರ ಸಾಹೇಬ್ರೀಗ ನಾವು ಏನು ಸರ್ಚ್ ಮಾಡ್ತಾ ಇರೋದು ನೋಡ್ಬಿಟ್ಟು ಆ್ಯಕ್ಚುಲಿ ಅವರು ನಮ್ಮ ಸಿಬ್ಬಂದಿಗಳಿಗೆ ಒಂದು ಸುಮಾರು ಒಂದು ಇಪ್ಪತ್ತೆರಡು ಸಾವಿರ ರಿವಾರ್ಡು ಕೂಡ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟು ಕೂಡ ಎಲ್ಲ ಸೇರಿಕೊಂಡು ನಮ್ಮ ನಾರ್ತ್ ರೇಂಜ್ ಜೈಲುಗಳಲ್ಲಿ ಒಟ್ಟು ಮೂವತ್ತ್ನಾಲ್ಕು ಮೊಬೈಲು, ಹನ್ನೊಂದು ಸಿಮ್ಮು, ಹದಿಮೂರು ಚಾರ್ಜರ್ ಇಷ್ಟು ನಾವು ರಿಕವರ್ ಮಾಡ್ಕೊಂಡಿದ್ದೀವಿ ನಾವು.
ಸರ್, ಈಗ ಮೊಬೈಲ್ ನೀವು ಇದು ಟವರ್ ಇದು ಹಾಕಿದಿರಿ, ಜಾಮರ್ ಹಾಕಿದಿರಿ.
ಸರ್, ವೈಫ್
ಅಷ್ಟಾಗಿಯೂ ಕೂಡ ಒಳಗಡೆ ಮೊಬೈಲ್ ಇರುತ್ತೆ. ಮೊಬೈಲ್ ಹೆಂಗೆ ವರ್ಕ್ ಆಗುತ್ತೆ ಸರ್? ಈ ಅಧಿಕಾರಿಗಳದ್ದೇ ಮೊಬೈಲ್ ವರ್ಕ್ ಆಗಲ್ಲ.
ಈಗ ಈಗ ನಾವು ಹೋದಲ್ಲೂ ವರ್ಕ್ ಆಗಲ್ಲ. Not only ಜೈಲ, ಈಗ ನನ್ನ ಕ್ವಾರ್ಟರ್ಸ್ ಇದೆ, ನನ್ನ ಆಫೀಸ್ ಇದೆ, ಇಲ್ಲೂ ಕೂಡ ನನಗೆ ಸಿಗ್ನಲ್ ಸಿಗಲ್ಲ. ಇದೇನಾಗಿದೆ, ಎಲ್ಲವೂ ಕೂಡ ಮೊಬೈಲ್ಗಳಿವೆ, ಎಲ್ಲವೂ ಕೂಡ ತುಂಬ ಹಿಂದೆ ಬಂದು ಸೇರಿಕೊಂಡಿರುವಂಥ ಆ್ಯಕ್ಚುಲಿ ಅದನ್ನು ಅವರು ಇಟ್ಕೊಂಡಿದ್ದಾರೆ.
ಹ್ಞೂ
ಅದನ್ನು ಬಳಸ್ತಾ ಇದ್ರಲ್ಲೋ ಗೊತ್ತಿಲ್ಲ. ಅದನ್ನು ಅದೆಲ್ಲ ಸಿ ಡಿ ಆರ್ ಮಾಡಲಿಕ್ಕೆಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ನಾವೀಗ ಸಿ ಡಿ ಆರ್ ಮಾಡ್ತು ಅಂದರೆ ಏನು, ಯಾವಾಗ ಅದು ಸ್ಟಾಪ್ ಆಗಿದೆ, ಇಲ್ಲಿ ತನಕ ಯೂಸ್ ಆಗಿದೆ, ಅದು ಅದು ಗೊತ್ತಾಗುತ್ತೆ ನಮಗೆ.
ಓಕೆ.
ಅದು
ಈ ಜಾಮರ್ ಹೆಂಗೆ ವರ್ಕ್ ಮಾಡ್ತಾ ಇದೆ ಸರ್ ಜೈಲು?
ಜಾಮರ್ ವರ್ಕ್ ಮಾಡ್ತಾ ಇದೆ.
ಅದು ಸುತ್ತಮುತ್ತ ಗ್ರಾಮದವರು ಕಂಪ್ಲೇಂಟ್ ಮಾಡಿದ್ರು ಈ ಹಿಂದೆ.
ಹೌದು. ಇಲ್ಲ, ಈಗ ನಮ್ಮ ಜೈಲ್ ಲಿಮಿಟ್ಸ್ಗೆ ನಾವು ಅದನ್ನು ಫಿಕ್ಸ್ ಮಾಡಿಸಿದ್ವಿ ನಾವು ಅದನ್ನು.
ಆದರೆ ಈಗ ಜೈ
ಸರ್, ಈಗ ಒಂದು ತಿಂಗಳ ಹಿಂದೆ ಅಥವಾ ಯಾವಾಗ ಆಗಿದೆಯೋ ವಿಡಿಯೋ ಒಂದು ಕಡೆ ಆದರೆ, ಈಗ ಒಳಗಿದ್ದವರು ಹೊರಗಿದ್ದವ್ರಿಗೆ ಕನೆಕ್ಟ್ ಇರಲೇಬೇಕು. ಸೊ ಅದನ್ನು ಯಾಕೆ ನೀವು ಕೈದಿಗಳ ಕಡೆ ಈಗ ಮೊಬೈಲ್ ಅಂತೂ ಸಿಕ್ಕಿದಾವೆ, ಸೊ ಒಳಗಡೆ ಮೊಬೈಲ್ ಬಳಕೆ ಆಗ್ತಾ ಇರುವಂಥದ್ದಂತೂ ಗೊತ್ತಾಗುತ್ತೆ ಈ ಮೂಲಕ. ಸೊ ಅದನ್ನು ವೈಫೈ ಯೂಸ್ ಮಾಡಿಕೊಂಡು ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಇದೆ. ಈ ಇನ್ಸ್ಟಾಗ್ರಾಮ್ ವಿಡಿಯೋ ಕಾಲ್ ಮೂಲಕ ಹೊರಗಿನವ್ರಿಗೆ ವಿಡಿಯೋ ಕಾಲ್ ಮಾಡ್ತಾರೆ ಅನ್ನುವಂಥದ್ದು ಇದೆ.
ಇಲ್ಲ, ಈಗ ನಮ್ಮ ಜಾಮರ್ ಏನಿದೆ, ಜಾಮರು ಬರೀ ಟೆಲಿಫೋನ್ ಕಾಲಲ್ಲ, ವೈಫೈ ಕಾಲನ್ನು ಕೂಡ ಅದು ಇದು ಮಾಡುತ್ತೆ, ತಡೆ ಹಿಡಿಯುತ್ತೆ ಆ್ಯಕ್ಚುಲಿ.
ಒಳಗಡೆ ಇದ್ಕೊಂಡೇ.
ನೀವು ವೈಫೈ ಬಳಸಲಿಕ್ಕೆ ಸಾಧ್ಯನೇ ಇಲ್ಲ, ರೂಟ್ರ್ ಬರೋಕ್ಕಾಗಲ್ವಲ್ಲ, ಯಾವ್ದಾದ್ರು ಒಂದು ಕೇಬಲ್ ಬೇಕು, ಹೆಂಗೆ ಸಾಧ್ಯ ಇದೆ? ಅಥವಾ ಬೇರೆ ಏನಾದರೂ ಅವರು ಏನಾದರೂ ಎಕ್ಸ್ಟರ್ನಲ್ ಸೋರ್ಸಿಂದ ಏನಾದ್ರೂ ಏರ್ಟೆಲ್ಲೋ ಜಿಯೋನೋ ಇದು ಯಾವುದನ್ನು ಹಾಕ್ಕೊಳ್ಬೇಕಾಗತ್ತೆ. ಎಲ್ಲಿ ಅದು ಯಾವುದೂ ಇಲ್ಲ, ಅದು ಅದು ಯಾವುದೂ ಇಲ್ಲ
ಸರ್ ಕೇವಲ ಮೊಬೈಲ್ ಅಲ್ಲ, ಅದ್ರ ಜೊತೆಗೆ ಏನಾದರೂ ಮಾದಕ ವಸ್ತು ಬಂದಿದೆ ಅಂತ ನೀವು ಮೆನ್ಷನ್ ಮಾಡಿದ್ರಿ.
ಇಲ್ಲ ನನಗೆ ಈ ಒಂದು ಲಾಸ್ಟ್ ಒಂದು ಫ್ಯೂ ಡೇಸಲ್ಲಿ ಏನು ಸರ್ಚ್ ಮಾಡಿದರೆ ಅದರಲ್ಲಿ ಯಾವುದೇ ರೀತಿಯಿಂದ ಮಾದಕ ವಸ್ತುಗಳು ಸಿಕ್ಕಿಲ್ಲ.
ಸರ್, ಈಗ external periphery security K S I S F ದವ್ರು ಮಾಡ್ತಾ ಇದ್ದಾರೆ. ಅವ್ರದ್ದು ಪ್ರ ಫೇಲ್ಯೂರ್ ಕಾಣಿಸ್ತಾ ಇದೆ ಇದರಲ್ಲಿ. ಯಾಕಂದ್ರೆ ಯಾರು ಬಂದು ಹೊರಗೆ ಒಗದು ಹೋಗ್ತಾರೆ, ವಿಡಿಯೋದಲ್ಲಿ ಕಾಣ್ತಾ ಇದೆ ಅಂದ್ಮೇಲೆ ಇವರು ಪೆಟ್ರೋಲಿಂಗ್ ಮಾಡ್ತಾರೋ ಇಲ್ಲೋ, ಪ್ರೈಮ ಫೇಸಿ ಅವ್ರ ಫೇಲ್ಯೂರ್ ಅನ್ನಿಸ್ತಾ ಇದೆ.
ಕೆಲವೊಂದು ಸಮಯದಲ್ಲಿ ಅವರು ಕೂಡ ಹಿಡಿದಿದ್ದಾರೆ, ತಡೆದಿದ್ದಾರೆ, ಆಗುವಂಥ ಅನಾಹುತಗಳನ್ನ ತಡೆದಿದ್ದಾರೆ. ಬಹುತೇಕ ನೀವು ಹೇಳ್ದ ಹೇಳಿದ ರೀತಿಯಲ್ಲಿ ಸ್ವಲ್ಪ ಅವರಲ್ಲಿ ಕರ್ತವ್ಯ ಲೋಪ ಕಂಡು ಬಂದಿದೆ ಮೇಲ್ನೋಟಕ್ಕೆ. ಕಂಪ್ಲೀಟಾಗಿ ಫೇಲ್ಯೂರ್ ಅಂತ ಹೇಳಲಿಕ್ಕಾಗಲ್ಲ, ಕರ್ತವ್ಯ ಲೋಪ ಇದೆ. ಅದು ಸಂಬಂಧಪಟ್ಟಾಗೆ ನಾವು ಅವರಿಗೆಲ್ಲ ಮೆಮೊ ಎಲ್ಲ ಇಶ್ಯೂ ಮಾಡಿದ್ದೀವಿ, ಅವರಿಗೆಲ್ಲ ವಾರ್ನಿಂಗ್ ಕೊಟ್ಟಿದ್ದೀವಿ.
ನಿಷೇಧಿತ ವಸ್ತುವನ್ನು ಇಟ್ಟುಕೊಂಡಿರುವ
ಇನ್ ಫ್ಯೂಚರ್ ಈ ರೀತಿ ಆದರೆ ಅವ್ರನ್ನೂ ಕೂಡ ರೆಸ್ಪಾನ್ಸಿಬಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದೀವಿ ಅವ್ರಿಗೆ ಆ್ಯಕ್ಚುಲಿ.
ಈಗ ಜೈಲೊಳಗೆ ಹೋಗ್ಬೇಕಾದ್ರೆ
ಸರ್, ಇದರಲ್ಲಿ ಈ ಇಪ್ಪತ್ತೊಂಬತ್ತು ಅನಿಲ್ ಒಂದು ನಿಮಿಷ, ಇಪ್ಪತ್ತೊಂಬತ್ತಕ್ಕೆ ನೀವೇನು complaint F I R copy ಇದೆಯಲ್ಲ, ಅದರಲ್ಲಿ ಒಂದು ಇದೆ ಸರ್, ನಿಷೇಧಿತ ವಸ್ತುವನ್ನು ಇಟ್ಟುಕೊಂಡಿರುವ ಮತ್ತು ಬಳಸಿರುವ ಆ, ಬಂದಿಯನ್ನು ಪತ್ತೆ ಮಾಡಿ ಕಾನೂನು ಕ್ರಮ ಅಂತ. ನಿಷೇಧ
ನಿಷೇಧಿತ ವಸ್ತುಗಳಂದರೆ ಮೊಬೈಲು ಆಗುತ್ತೆ, ಏನು ಬೇಕಾದ್ರೂ ಆಗುತ್ತೆ. ಬಟ್ ನಮಗೆ ಅದು ಮೊಬೈಲೇ ಅದು ಆ್ಯಕ್ಚುಲಿ ಪಂಚನಾಮ ಮಾಡಿದಾಗ ಗೊತ್ತಾಯ್ತು ಮೊಬೈಲ್ ಅದು ಆ್ಯಕ್ಚುಲಿ, ಅದು not drugs.
ಈಗ ಹೊರಗೊಂದು ಚೆಕಿಂಗ್ ಕೌಂಟ್ರ್ ಹಾಕಿದ್ದಾರೆ ಸರ್ ಕೆ ಎಸ್ ಎಫ್ದವರು. ಆ ಚೆಕಿಂಗ್ ಮಾಡಿದ ನಂತರ ಕೂಡ ಒಳಗೆ ಹೊಂಟಿದಾವೆ ಅಂತ ವಸ್ತುಗಳು. ಒಂದು ಕಡೆ ಹೊರಗೆ ಒಗಿತಿದಾರೆ, ಅದು ಬೇರೆ ವಿಚಾರ, ಆದರೆ ಹಾಗೂ ಹೊಂಟಿದಾವಂತ.
ಅಂದ್ರೆ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಹಾಕ್ಬೋದನ್ನೋ, ಅಂದ್ರೆ ಹೊಂದಾಣಿಕೆ ಕೊರತೆ ಐತಿ ಎರಡು ಇಲಾಖೆ ಮಧ್ಯೆ.
ಈಗ ಸರ್ ಹೊರಗಿನ ಹೊರಗಿನಿಂದ ಒಗೆಯವನಿಗೆ ಗೊತ್ತಿರ್ಬೇಕಲ್ಲ ಎಲ್ಲಿ ಒಗಿಬೇಕು ಅಂತ, ಯಾರು ಡೈರೆಕ್ಷನ್ ಕೊಟ್ಟಾಗಲೇ ಅದನ್ನ ಒಗಿಬೇಕು.
ನಾನು ಹೇಳ್ತೀನಿ ನಿಮಗೆ ಅದನ್ನು. ಆ ಪ್ರಶ್ನೆ ನೀವು ನೀವು ಕೇಳಿದ ಪ್ರಶ್ನೆ ಸರಿಯಾಗಿ ಕೇಳಿದಿರಿ. ಏನಾಗುತ್ತೆ, ಕೆಲವೊಮ್ಮೆ ಬಂದಿಗಳಿಗೆ ಇಂಟರ್ವ್ಯೂ ಬಂದಿರ್ತಾರೆ. ಇಂಟರ್ವ್ಯೂ ಬಂದಾಗ ಅವ್ರೇನು ಮಾಡ್ತಾರೆ, ಅವರು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಅದನ್ನು ಒಗೆದು ಹೋಗಿ, ನಾನು ಅದನ್ನು ಬೆಳಗ್ಗೆ ನಾನು ತಗೊಳ್ತೀನಿ, ನಾನು ಅರ್ಲಿ ಮಾರ್ನಿಂಗ್ ತಗೊಳ್ತೀನಿ ಅಂತೆಲ್ಲ ಮೆಸೇಜ್ ಕೊಟ್ಟಿರ್ತಾರೆ. ಅವ್ರೇನು ಮಾಡ್ತಾರೆ, ಪರ್ಟಿಕ್ಯುಲರ್ ಯಾವುದೋ ಒಂದು ತೆಂಗಿನ ಮರ ಗುರ್ತಿಟ್ಕೊಂಡಿರ್ತಾರೆ ಅಥವಾ ಟವರ ಗುರ್ತಿಟ್ಕೊಂಡಿರ್ತಾರೆ. ಆ ಕಡೆ ಅವರು ಒಗೆದು ಹೋಗ್ತಾರೆ ಆ್ಯಕ್ಚುಲಿ.
ಸರ್, ಈಗ ಹಿಂದ್ಗಡೆ ಒಗೆದಿರೋದು, ಹಿಂದ್ಗಡೆನೂ ಒಗೆದಿರೋ ಮಾಹಿತಿ ಸರ್.
ಹ್ಞೂ
ಅಲ್ಲಿ ನಿಮ್ಮ ಇವನು ಇದಾವೆ, ಮನೆಗಳಿದಾವೆ, ಇವರು ಸಿಬ್ಬಂದಿಗಳ ಮನೆ, ಕ್ವಾರ್ಟರ್ ಕ್ವಾರ್ಟರ್ಸ್ ಇದಾವೆ.
ಕ್ವಾರ್ಟರ್ಸ್ ಇಲ್ಲ, ಕ್ವಾರ್ಟರ್ ಡೆಮಾಲಿಷ್ ಆಗಿದೆ.
ಮತ್ತು ಅಲ್ಲಿ ಅಲ್ಲಿಂದನೇ ಒಗೆದಿರೋದು ಸರ್. ಆ್ಯಕ್ಚುಲಿ ಇಲ್ಲೂ ಸಿ ಇಲ್ಲಿಯೂ ಸಿಬ್ಬಂದಿಗಳಿದ್ದಾರೆ, ಹಾಂ, ಅಲ್ಲಿಯೂ ಸಿಬ್ಬಂದಿಗಳಿದ್ದಾರೆ.
ಹೌದು, ಅದು ರಸ್ತೆ ಇದೆ. ನಮ್ದು ಏನಾಗಿದೆ, ನಮಗೆ ಇದು ಕಾಂಪೌಂಡ್ ಇಲ್ಲ. ಈ ಗಣೇಶ್ಪುರದಿಂದ ಏನು ದೊಂಬಿ ಕಾಲ, ಇದು ಎಂಥ ಕಾಲೋನಿ
Dhobi Ghat Dhobi Ghat.
Dhobi.
ಹಾಂ, ದೋಬಿಘಾಟ. ದೋಬಿಘಾಟಿಂದ ನೇರ ಬಂದ್ಬಿಡ್ಬೋದು ಇಲ್ಲಿ. ನೇರ ಬಂದು ಒಗೆದು ವಾಪಸ್ ಹೊರಟ್ಬಿಡ್ಬೋದು. ಆ ಥರ ಪರಿಸ್ಥಿತಿ ಇದೆ. ಸೊ ಅದಕ್ಕೆ ಕಾಂಪೌಂಡ್ ವಾಲನ್ನು ಕೂಡ ನಾವು ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ನಾವು ಇದೆಲ್ಲ ಮಾಡ್ಕೊಳ್ತೀವಿ, ಪ್ರಪೋಸಲ್ ಎಲ್ಲ ಕಳಿಸಿದ್ವಿ. ಆಗುತ್ತೆ ಸದ್ಯದಲ್ಲೇ ಅದು.
Okay sir, thank you.
Thank you.
Sir, ಇನ್ನೊಂದು ಅಂದ್ರೆ ಆಫ್ the record Airtel.